ದೇಶದ ಕೃಷಿ ಹಾಗೂ ಪೂರಕ ವಲಯಗಳ ಸಮಗ್ರ ಅಭಿವೃದ್ಧಿಗಾಗಿ ಕೇಂದ್ರ ಸಚಿವ ಸಂಪುಟ ಇತ್ತೀಚೆಗೆ ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆಯನ್ನು ಘೋಷಿಸಿದೆ. ದೇಶದ ಆಯ್ದ 100 ಜಿಲ್ಲೆಗಳಲ್ಲಿ ಮೊದಲ ಹಂತದಲ್ಲಿ ಜಾರಿಗೆ ಬರಲಿರುವ ಯೋಜನೆ ಗ್ರಾಮೀಣ ಮಟ್ಟದಲ್ಲಿ ಕೃಷಿ ವಲಯದ ಸುಧಾರಣೆಯ ಗುರಿಯನ್ನು ಹೊಂದಿದೆ. ಕೃಷಿ ಉತ್ಪಾದನೆ ಹೆಚ್ಚಳ, ಉತ್ಪಾದಕತೆ ಹಾಗೂ ಸುಸ್ಥಿರತೆಗೆ ಆದ್ಯತೆ, ನೀರಾವರಿ ಸೇರಿದಂತೆ ಕೃಷಿ ವಲಯದ ಸಮಗ್ರ ಅಭಿವೃದ್ಧಿಯ ಧ್ಯೇಯವನ್ನು ಈ ಯೋಜನೆ ಹೊಂದಿದೆ. ಕೇಂದ್ರ ಸರ್ಕಾರದ ಈ ಯೋಜನೆಯ ಕುರಿತು ಮೈಸೂರಿನ ಕೃಷಿಕರು ಪ್ರತಿಕ್ರಿಯಿಸಿದ್ದು, ಗ್ರಾಮೀಣ ಭಾಗದ ರೈತರಿಗೆ ಯೋಜನೆಯಿಂದ ಸಹಾಯವಾಗಲಿದೆ ಎಂದಿದ್ದಾರೆ.
ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳಾದ
ದೂರದರ್ಶನದೊಂದಿಗೆ ರೈತ LT Venkatesh, ಯೋಜನೆಯು ಹಳ್ಳಿಗಾಡಿನ ರೈತರಿಗೆ ಉತ್ತಮ ಬೆಳೆ ಬೆಳೆಯಲು ಸ್ಫೂರ್ತಿಯಾಗಿದೆ ಎಂದರು.
ತಂದವ್ರೆ, ಅದು ಮತ್ತು ಸ್ವಾಗತಾರ್ಹ. ಮತ್ತು ನಮ್ಮ ರೈತರನ್ನೇ ಈ ಸದಸ್ಯತ್ವಕ್ಕೆ ತಗೊಂಡಿರ್ತಕ್ಕಂಥದ್ದು ನಮಗೆ ರೈತರು ಸ್ಥಳ ಮಟ್ಟದಲ್ಲಿ ವಿಷಯ ಮುಟ್ಟಿಸಿ ನಮಗೆ ಮೇಲ್ಮಟ್ಟಕ್ಕೂ ವಿಷಯ ಮುಟ್ಟಿ ನಮ್ಮ ರೈತರಿಗೆ ಅನುಕೂಲ ಆಗೋಂಥ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು ಪ್ರಧಾನಮಂತ್ರಿಗಳು ನಮಗೆ ಸ್ವಾಗತಾರ್ಹ ಅಂತ ಅನ್ನಿಸ್ತದೆ.
ವರಕುಡು ಗ್ರಾಮದ ರೈತ ನಾಗೇಶ್, ಧನಧಾನ್ಯ ಕೃಷಿ ಯೋಜನೆ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸುವ ಜೊತೆಗೆ ನೀರಾವರಿ ಸೌಲಭ್ಯಗಳ ಸುಧಾರಣೆಗೂ ಆದ್ಯತೆ ನೀಡಲಿದೆ ಎಂದಿದ್ದಾರೆ.
ಅನುಕೂಲ ಆಗುತ್ತದೆ. ಯಾಕಂತಂದ್ರೆ ರೈತರು ನೇರವಾಗಿ ಅಧಿಕಾರಿಗಳನ್ನ ಹೋಗಿ ಸಂಪರ್ಕ ಮಾಡಲು ತುಂಬಾ ಕಷ್ಟ ಆಯ್ತದೆ. ನಮ್ಮ ಪ್ರಗತಿಪರ ರೈತರು, ನಮ್ಮ ಸ್ಥಳೀಯ ರೈತ ಮುಖಂಡರು ಈ ಸಂಸ್ಥೆಯಲ್ಲಿ ಇರೋದ್ರಿಂದ, ಸದಸ್ಯರಾಗಿರೋದ್ರಿಂದ ನಮಗೆ ನಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಕ್ಕೆ ಅನುಕೂಲ ಆಗಿದೆ.
ರೈತ ಮಹದೇವ ವಾಜಮಂಗಲ, ಯೋಜನೆಯಿಂದ ರೈತರ ಭೂಮಿಯ ಫಲವತ್ತತೆ ಹೆಚ್ಚಲಿದ್ದು ಉತ್ತಮ ಕೃಷಿ ಮಾಡಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಮಣ್ಣು ಮತ್ತೆ ನೀರು ಎಲ್ಲ ಫಲವತ್ತವಾಗಿದೆ, ಎಲ್ಲ ಚೆನ್ನಾಗಿದೆ ಈಗ.
ಮತ್ತೋರ್ವ ರೈತ ಮಾರ್ಬಳ್ಳಿ ನೀಲಕಂಠಪ್ಪ, ಯೋಜನೆ ಕುರಿತು ರೈತರಿಗೆ ಮಾಹಿತಿ ನೀಡುವಲ್ಲಿ ಕೃಷಿ ಅಧಿಕಾರಿಗಳು ಮುಂದಾಗಬೇಕು ಎಂದು ಹೇಳಿದರು.
ಪ್ರಧಾನಮಂತ್ರಿಯವರು ಧಾನ್ಯದ ಒಂದು ಸಂದಿಗ್ಧ ಯಾವುದೇ ಕಾರಣಕ್ಕೂ ಅದು ಕೆಡಬಾರ್ದು, ಅದನ್ನು ಯಾವ ಥರ ಮಾಡಬೇಕು, ಅದು ಯಾವ ಥರ ಬೆಳಿಬೇಕು ಅನ್ನೋ ಒಂದು ಸಂರಕ್ಷಣೆ, ಈ ಧಾನ್ಯ ಅನ್ನೋದಕ್ಕೆ ಒಂದು ಉತ್ತೇಜನ ಕೊಟ್ಟಿರೋದು ತುಂಬ ಅನುಕೂಲ ಆಗಿದೆ ರೈತರಿಗೆ.